ಗಂಗಾವತಿ ರೋಟರಿಯಿಂದ ವಿಶ್ವ ತಾಯಂದಿರ ದಿನಾಚರಣೆ ಮತ್ತು ಪ್ರತಿಭಾ ಪುರಸ್ಕಾರ. ತಾಯಿಯ ಮಾತೃತ್ವ, ಅವರ ತ್ಯಾಗ, ಅವರ ಪ್ರೀತಿ ಮತ್ತು ಕಾಳಜಿಯ ಗೌರವಾರ್ಥವಾಗಿ ತಾಯಂದಿರ ದಿನವನ್ನ ವಿಶ್ವಾದ್ಯಂತ ಮೇ ತಿಂಗಳು ಎರಡನೇ ಭಾನುವಾರ ಆಚರಿಸಲಾಗುತ್ತದೆ ಎಂದು ಗಂಗಾವತಿ ಸಂಸ್ಥೆಯ ಅಧ್ಯಕ್ಷರಾದ ಟಿ ಆಂಜನೇಯರವರು ಇಂದು ಜಯನಗರದ ಎಂ ಗುರುರಾಜ ಇವರು ನಿವಾಸದಲ್ಲಿ ತಾಯಂದಿರಾದ ಶ್ರೀಮತಿ ಶಕುಂತಲಮ್ಮ ವಿಠಲ್ ಶೆಟ್ಟಿಯವರನ್ನು ಸನ್ಮಾನಿಸಿ ಮಾತನಾಡಿದರು. ಅಮ್ಮ ಎನ್ನುವ ಎರಡು ಅಕ್ಷರಗಳಲ್ಲಿ ವಾತ್ಸಲ್ಯ, ಪ್ರೀತಿ ಇದೆ, ಮಮತೆಯ ಅನುಬಂಧ ಇದೆ, ತ್ಯಾಗದ ಪ್ರತಿರೂಪ ಇದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಎಚ್ಆರ್ ಸರೋಜಮ್ಮ, ಪ್ರೌಢಶಾಲಾ ವಿದ್ಯಾರ್ಥಿ ಕೀರ್ತಿ ರಾಯ್ಕರ್ ಅವರನ್ನ ರೋಟರಿ ಸಂಸ್ಥೆ ಪರವಾಗಿ ಸನ್ಮಾನಿಸಿ ಅವರ ಮುಂದಿನ ಭವಿಷ್ಯದ ಉನ್ನತ ವ್ಯಾಸಂಗಕ್ಕೆ ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆ ಪದಾಧಿಕಾರಿಗಳಾದ Prakash Chopra, Daroji Sriranga, T C Shantappa, M Gururaja, A Jagadish, Sridhar Nayak, Dilip Mota, Raghavendra Raichur, Sadananda Shet, Suresh Solanki ಇನ್ನಿತರ ಸದಸ್ಯರು ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ಸದಾನಂದ್ ಶೇಟ್ ಪ್ರಾರ್ಥಿಸಿದರು. ಎ ಜಗದೀಶ್ ಕಾರ್ಯಕ್ರಮ ನಿರೂಪಿಸಿದರು. ಶ್ರೀಧರ್ ನಾಯ್ಕ ವಂದಿಸಿದರು. ಕೊನೆಯಲ್ಲಿ ರೋಟರಿ ಸಂಸ್ಥೆಯವರು ಎಲ್ಲರಿಗೂ ಸಿಹಿ ಹಂಚಿ ಸಂಭ್ರಮಿಸಿದರು.
ಇದ್ದೇನೆ. ಹಾಗೂ ಈ ದಿನ ಕೀರ್ತಿ ನಮ್ಮ ನಮ್ಮ ಜಿಲ್ಲೆಗೆ ಪ್ರಥಮ ಬಂದಿದ್ದಾಳೆ. ಸೊ ಅದು ನಮ್ಮ ಅವರ ತಂದೆ ತಾಯಿ ಆಶೀರ್ವಾದ ನಮ್ಮ ಸದಾಕಾಲ ಇರಲಿ. ನಮ್ಮ ರೋಟರಿ ಕ್ಲಬ್ ಕೂಡ ಒಳ್ಳೆಯ ಅವ್ರಿಗೆ ಒಂದು ಚೆನ್ನಾಗಿ ಪ್ರೋತ್ಸಾಹ ಮಾಡಿದೆ ಅಂತಂದು ಅವ್ರಿಗೆ ಜೀವನದಲ್ಲಿ ಒಳ್ಳೆಯದಾಗಲಿ ಅಂತಂದು ಒಂದೆರಡು ಮಾತು.
ಮೇಲೆ ಮಾತ್ರ ಗೊತ್ತಾಗ್ತವೆ, ಮೊದಲು ಗೊತ್ತಾಗಲ್ಲ. ನಾವು ಎಷ್ಟೇ ಬುದ್ಧಿವಂತರಿರ್ಬೋದು, ಇಲ್ಲಿ ಕುಂತಿರೋ ಎಲ್ಲರೂ ಇರ್ಬೋದು, ಆದರೆ ಅದೊಂದು ವಸ್ತು ಹೆಂಗಿದೆ ಅಂದರೆ ಅದನ್ನು ಅಬ್ಸೆನ್ಸ್ನೊಳಗೆ ನಾವು ಫೀಲ್ ಮಾಡ್ಬೋದು. ಆದರೆ ಗುರುರಾಜಿಗೆ ಅವಕಾಶ ದೇವರು ಹೆಂಗೆ ಕೊಟ್ಟಿದ್ದಾನೆ ಅಂದರೆ, ತಂದೆ ಹೋದ್ರು ತಾಯಿನ ಕೊಟ್ಟಿದ್ದಾನೆ. ಜಗತ್ತಿನೊಳಗೆ ನಿರ್ವಾಜ್ಯ ಪ್ರೇಮ ಅಂದರೆ ಯಾವುದೇ ಫಲಾಪೇಕ್ಷೆ ಇಲ್ಲದಂಥ ಪ್ರೀತಿ ಮಾಡೋಂಥ ವಸ್ತು ಯಾವುದನ್ನಿದ್ರೆ ತನ್ನ ಮಕ್ಕಳನ್ನ ತಾಯಿ ಒಂದೇ ಅಂತ. ನಾವು ಪಕ್ಕದ ಮನೆಯವ್ರು ಪ್ರೀತಿ ಮಾಡಿದ್ರೆ ಏನೋ ಫ್ರೀ ತೊಗೊಳಕ್ಕೆ ಮಾಡ್ಬೋದು, ಇಲ್ಲ ಅವ್ರ ಜಾಗದಾಗ ಒಂದು ಫೀಟ್ ಕಟ್ಕೊಳಕ್ಕೆ ಮಾಡ್ಬೋದು. ಯಾವುದೇ ಒಂದು ನಮ್ಮ ಒಂದು ಅಭಿಲಾಷೆಗಳು, ಆಸೆಗಳು ಲಾಸ್ಟ್ಗೆ ನಮ್ಮ ಮನೆ ಫಂಕ್ಷನ್ ಇದ್ದಾಗ ಅವ್ರ ಮನೆಗೆ ಇರೋಕೆ ಹೋಗೋಕೆ ಬರಕ್ಕೆ ಬರ್ತಂದು ಮಾಡ್ಬೋದು. ಇಂಥ ಒಂದು ಅವಕಾಶಗಳು ನಮಗದಾವೆ. ಆದರೆ ತಾಯಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಹುಟ್ಟಿದಲ್ಲಿಂದ ಸಾಹುಕಾರ ಇರ್ಬೋದು, ಬಡವರು ಇರ್ಬೋದು, ಅಷ್ಟರೊಳಗೇನೆ ಅಷ್ಟೆಲ್ಲ ಸಾಕಿ ಇದು ಮಾಡ್ತಾಳೆ. ಇಂಥ ಒಂದು ಅವಕಾಶ ನನಗೆ ಸಿಕ್ಕದಲ್ಲ, ನಮ್ಮ ತಾಯಿಗೆ ಸನ್ಮಾನ ಮಾಡಿದಷ್ಟೇ ನನಗೆ ಖುಷಿ ಆಗ್ತಾ ಇದೆ.
ಮತ್ತು ಕೀರ್ತಿ ಹೆಸರು ಮರೆಯೋಕ್ಕಾಗಲ್ಲ. ಕೀರ್ತಿ ನೋಡಿದ್ರೆ ಹೇಳ್ಬೋದು, ಅಲ್ಲಮ್ಮ ನೀನು ಊಟಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಬರೀ ಓದೋದಕ್ಕೆ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ಅಂತ ನಾನು ಸ್ಟಕ್ ಇರ್ತಾ ಹೇಳಿದೆ ನಾನು. ಇನ್ಮೇಲೆ ನೋಡಮ್ಮ, ಈ ರಜದಲ್ಲಿ ಬರೀ ಊಟಕ್ಕೆ ಕೊಡು ಇಂಪಾರ್ಟೆನ್ಸ್. ನಿನಗೆ ಮೂರು ಮಾರ್ಕ್ಸ್ ಎಲ್ಲ ನಾನು ಕೊಟ್ಬಿಡ್ತೀನಿ ಊರಾಗ, ಅದಾವ ಇರೋದೇ ಮೂರು ಮಾರ್ಕ್ಸ್ ಅದಾವ, ಅದನ್ನು ನೀನು ತಗೊಂಬಿಡು, ನನಗೆ ಖುಷಿ ಆಗ್ತದೆ. ಆದರೆ ಇದರಿಂದ ಏನು ಬರ್ತೀಯಲ್ಲ, ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು, ಮೆಂಟಲಿ ಕೂಡ ಸ್ವಲ್ಪ ಫ್ರೀ ಇರಬೇಕು. ನೀನು ನೋಡಿದ್ರೆ ನೀನು ಸ್ಟ್ರಾಂಗ್ ಅದಿದ್ದಿ, ಇದೇ ಸ್ಟ್ರಾಂಗ್ನೆಸ್ ಮೇಂಟೈನ್ ಮಾಡು. ನಿಂದು ಬಂಗಾರದ ಬೆಲೆ ಹೆಂಗೆ ಹೆಚ್ಚಾಗತ್ತದ ಹಂಗೆ ನಿಂದು ಹೆಚ್ಚಾಕಂತಲ್ಲಿ ಎಲ್ಲ ವ್ಯಾಲ್ಯೂ. ನಿನಗೇನಂದ್ರೆ ನೀನು ಯಾವುದೋ ಜನ್ಮದ ಪುಣ್ಯ, ಸರಸ್ವತಿ ನಿನ್ನ ಜೊತೆಗೆ ಅದಾಳ, ಲಕ್ಷ್ಮಿನೂ ಬರಲಿ, ಇನ್ನೂ ಒಂದು ಹೆಚ್ಚಿನ ಒಂದು ಒಳ್ಳೇದಾಗಲಿ ಅಂತೇಳಿ ರೋಟರಿ ಸಂಘದಿಂದ ಇದನ್ನ ಈ ಒಂದು ಅವಕಾಶ ನನಗೆ.
ಏನು ಸಹಾಯ ಮಾಡಿದಂತಹ ನನ್ನ ತಾಯಿ, ಅವೆರಡನ್ನು ಇವತ್ತು ನಾನು ನೆನೆಲೇಬೇಕು. ನಾನು ಕೇವಲ ಐದನೇ ತರಗತಿಯಲ್ಲಿದ್ದಾಗ ನಮ್ಮ ತಂದೆ ತೀರೋದರು, ಎಪ್ಪತ್ತಾರನೇ ಇಸ್ವಿ ನವೆಂಬರ್ ಇಪ್ಪತ್ತಾರು. ಸೊ ಅಲ್ಲಿಂದ ನನ್ನನ್ನು ಈ ಸ್ಥಿತಿಗೆ ತಂದಂಥವರು ನನ್ನ ತಾಯಿ. ಅದೇ ನನ್ನ ತಾಯಿ ಅಂತ ನಾನು ಅನ್ನಲ್ಲ, ಎಲ್ಲರ ತಾಯಿಗಳ ಶ್ರಮ ಇದ್ದೇ ಇರ್ತದೆ. ನಾನೊಬ್ಬ ಶಿಕ್ಷಣವನ್ನು ಪಡೆದಿದ್ದಕ್ಕೆ ಇಡೀ ಇವತ್ತು ನನ್ನ ಕುಟುಂಬವೇ ಒಂದು ಆನಂದದಾಯಕವಾದಂಥ ಕುಟುಂಬವಾಗಿದೆ. ಸುಮಾರು ಒಂದು ನಮ್ಮ ಫ್ಯಾಮಿಲಿ ಎಲ್ಲ ಒಂದು ನಮ್ಮ ತಾಯಿಗೆ ಐದು ಜನ ಮಕ್ಕಳು, ಅವ್ರ ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಸೇರಿ ಒಂದು ನಲವತ್ತು ಜನ ಇದ್ದೀವಿ. ನಲವತ್ತು ಜನ ಆನಂದಕ್ಕೆ ಅದಕ್ಕೆ ಕಾರಣ ತಾಯಿ. ಆ ತಾಯಿ ಬಗ್ಗೆ ಏನು ಹೇಳಿದರೂ ತೀರ್ದು. ಅದಕ್ಕೆ ಸಂಬಂಧಪಟ್ಟಂಥ ಹಲವಾರು ಕಥೆಗಳನ್ನು ನಾವು ನೋಡ್ತೇವೆ, ಗಾದೆಗಳನ್ನು ನೋಡ್ತೇವೆ, ಉಪಮೇಯಗಳನ್ನು ನೋಡ್ತೇವೆ. ಹೌದಾ?
ಸಾರ್ ಅವರು, ರಂಗಣ್ಣ ಸಾರ್ ಅವರು, ಸದಾನಂದ ಅವರು, ಅಯ್ಯವರು ಭಾಳ ಸ್ವಲ್ಪ ಮಾತಾಡೋರು ಇದ್ದರು.
ಇಲ್ಲ, ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ. ನಮ್ಮ ಕಡೆ ಜಾಗ ಇಲ್ಲ.
ಇದು ಆಗಿದೆ ಆವೇಶ ಇಲ್ಲಿ.
ಇಲ್ಲ, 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 ನಮ್ಮ ಕಡೆ ಜಾಗ ಇಲ್ಲ.
ಧನ್ಯವಾದಗಳು. ಯಾಕಂದ್ರೆ ಅಮ್ಮವ್ರ ಬಗ್ಗೆ ಅಭಿಮಾನ, ಸಾರ್ ಬಗ್ಗೆನೂ ಸಹ, ತಂದೆ ತಾಯಿಯವ್ರ ಬಗ್ಗೆ ಭಾಳ ನಾವು ಯಾಕಂದ್ರೆ ಇಷ್ಟು ವರ್ಷ ನೋಡಿದ್ವಿ ಅವ್ರ ಹತ್ರದಿಂದ ಹತ್ರದಿಂದ ಭಾಳ ನೋಡಿದ್ವಿ.
ಕಳಿಸ್ಬೇಡಿ, ಕಳಿಸಿ.
ಹಾಗಾಗಿ ಭಾಳ ಅಭಿಮಾನ ಉಳ್ಳವರು, ಭಾಳ ಕಾಳಜಿ ಅಂತವ್ರು ತಂದೆಯವ್ರ ಬಗ್ಗೆ, ಅಮ್ಮವ್ರ ಬಗ್ಗೆ.
ನನ್ನ ಕಡೆ ನನ್ನ ಕಡೆ ಜಾಗ ಇಲ್ಲ, ನನ್ನ ಕಡೆ ಏನು ಇಲ್ಲ, ನಾನು ಮಾಡೋದಿಲ್ಲ.
ಹಾಗಾಗಿ ಅವರಿಗೆ ಮಾತು ಬರಲಿಲ್ಲ ಅಂತ ನನಗೆ ಅನಿಸ್ತದೆ. ಇರಲಿ ಸರ್, ಆಗಲಿ, ಒಳ್ಳೇದಾಗಲಿ. ಇನ್ನು ಕೀರ್ತಿಯವ್ರ ಬಗ್ಗೆ ಸಹ ನಮ್ಮ ರಂಗಣ್ಣ ಸರ್ ಅವರು ಐದು ಸಾವಿರ ರೂಪಾಯಿ ಸ- ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇನ್ನು ಮುಂದೆ ಏನಾದ್ರು ಸಹಾಯ ನಮ್ಮ ಪ್ರಿನ್ಸಿಪಲ್ ಅವರು, ನಮ್ಮ ರೋಟರಿ ಅವರು, ಸದಾನಂದ ಅವರು, ಇನ್ನು ಇಲ್ಲಿ ಇರ್ತಕ್ಕಂಥವ್ರು ಏನಾದ್ರು ನಿಮ್ಗೆ ಕಷ್ಟ ಬಂದ್ರೆ ಹೇಳ್ರಿ ಎಲ್ಲರೂ. ಯಾಕಂದರೆ ಧನ ಸಹಾಯ ಸಹಾಯದಿಂದ ನಾವು ದುಡ್ಡು ಕೊಡೋದು ಮುಖ್ಯ ಅಲ್ಲ, ನಿನ್ನ ಕೀರ್ತಿ ಇನ್ನೂ ಹೆಚ್ಚಾಗಬೇಕನ್ನೋ ಉದ್ದೇಶ. ನೀನು ಏನು ಆಸೆ ಪಟ್ಟರೆ, ನಿನ್ನ ಉದ್ದೇಶ ಏನು, ನಾವೆಲ್ಲ ಈಡೇರ್ಬೇಕನ್ನೋದೇ ನಮ್ಮ ರೋಟರಿ ಸಂಸ್ಥೆ ಆಸೆ. ಇಲ್ಲಿ ಇರ್ತ ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರ ಆಶೀರ್ವಾದನೂ ಸಹ ಅದೇ ಅಮ್ಮ. ಹಾಗಾಗಿ ಮುಂದೆ ನೀನು ಸೈನ್ಸ್ ತಗೊಂಡು ಇನ್ನು ನಿನಗೆ ಎಲ್ಲ ಕಾಲೇಜಿನ ನಿನ್ನ ಮನೆ ಬಾಗಿಲಿಗೆ ಬರ್ತಾರೆ. ನನಗೆ ಅನಿಸಿದ ಮಟ್ಟಿಗೆ ಎಲ್ಲದೂ ಫ್ರೀ ಇರ್ತದೆ, ಇಲ್ಲ ಅನ್ನೋದಲ್ಲ, ಎಲ್ಲರೂ ಫ್ರೀ ಕೊಟ್ಟೆ ಇದು ನೀನು ತೊಗೊಂಡು ಹೋಗ್ತಾರೆ. ಆದರೂ ಸಹ ಹೇಳಿದ್ರಲ್ಲ ಸರ್, ಇವರೆಲ್ಲ ಹಿನ್ನೆಲೆ ನಮ್ಗೆ ಗೊತ್ತಿಲ್ಲ, ಅವ್ರ ಹತ್ರದಿಂದ ನೋಡಿದಾಗೆ ಅದೆಲ್ಲ ನಮ್ಗೆ ಗೊತ್ತಾಯಿತು. ಅಂಥ ಬಡತನದಲ್ಲಿ ಸಹ ಇಷ್ಟು ನೀವು ಕಷ್ಟಪಟ್ಟಿದ್ರಿ, ಬೇಕಾಗ್ತದೆ ಏನಾದ್ರು ಸಹಾಯ ಸಹಕಾರ ಬೇಕಾಗ್ತದೆ. ಹಾಗಾಗಿ ಇಲ್ಲಿ ಹಿರಿಯರು ಇರ್ತಕ್ಕಂಥವ್ರು ಏನಾದ್ರು ಕಷ್ಟ ಬಂದರೆ ನಾವು ನಮ್ಮ ಒಂದು ಇಂಟರ್ನಲ್ ಆಗಿ ನಾವು ಏನೋ ಮಾತಾಡ್ಕೊಂಡು ಸಹಾಯ ಮಾಡ್ತೀವಿ. ನಿನ್ನ ಕೀರ್ತಿ ಮುಂದೆ ಇದೇ ಹೆಚ್ಚಾಗಲಿ, ಪಿ ಯು ಸಿಯಲ್ಲಿ ಸಹ ಇದೇ ರೀತಿ ತಗೊಂಡು ನಮಗೆ ಸನ್ಮಾನ ಮಾಡೋಕ್ಕೆ ಅವಕಾಶ ಮಾಡಿಕೊಡು ಅಂತ ಹೇಳ್ತಾ ಇದ್ವಿ. ಹಾಗಾಗಿ ಮುಂದೆ ನೀನು ಮಾತಾಡು, ಮುಂದೆ ಲಾಸ್ಟಿಗೆ ಸನ್ಮಾನ ಮಾಡಿ ಕ್ಲೋಸ್ ಮಾಡಿಬಿಡೋಣ ಸರ್. ದಯವಿಟ್ಟು.
ಎಲ್ರಿಗೂ ಕೂಡ thanks ನನಗೆ ಸನ್ಮಾನ ಮಾಡೋದಕ್ಕೆ ಅವಕಾಶ ಬಂದಿದ್ದಕ್ಕೆ. ನಾನು ಅಂದ್ಕೊಂಡಿದ್ದಿಲ್ಲ ಈ ಥರ ಸನ್ಮಾನ ಆಗುತ್ತೆ ಅಂತ. ನಾನು ನನ್ನ ನನ್ನ ತಕ್ಕಂಗೆ ಓದ್ತಿದ್ದೆ. ನಾನು ಚೆನ್ನಾಗಿ ಮಾರ್ಕ್ಸ್ ತಗೋಬೇಕು, ಮುಂದೆ ಎಲ್ಲ ಫ್ರೀ ಆಗಬೇಕು, ಯಾವುದು ಕೂಡ ನಮಗೆ ಕಷ್ಟ ಆಗಬಾರ್ದು, ಅಂದರೆ ಎಕ್ಸಾಮ್ ಫೀಸ್ ಎಲ್ಲ ಜಾಸ್ತಿ ಇರುತ್ತಂತ ಗೊತ್ತಿತ್ತು. ಅದಕ್ಕೆ ಚೆನ್ನಾಗಿ ಚೆನ್ನಾಗಿ ಸ್ಕೋರ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ನಮ್ಮ ಮಾಮನವರು ಕೂಡ ಭಾಳ ಹೆಲ್ಪ್ ಮಾಡಿದ್ದಾರೆ. ನಮಗೆ ಮನೆ ಕೊಟ್ಟು, ಬಾಡಿಗೆ ಇರ್ಲಾರ್ದಂಗೆ ಭಾಳ ಹೆಲ್ಪ್ ಮಾಡಿದ್ದಾರೆ. ಅವಾಗವಾಗ ಬರ್ತಿದ್ದರು, ಏನಿದ್ರು ಕೂಡ ಭಾಳ ಸಪೋರ್ಟ್ ಮಾಡಿದ್ದಾರೆ. ಏನಾದರೂ ಭಾಷಣ ಮಾಡಿ ಫಸ್ಟ್ ಪ್ರೈಸ್ ತೊಗೊಂಡಾಗ ಕೂಡ ಬಂದು ಇದು ಮಾಡಿದ್ದಾರೆ. ನಮ್ಮ ಪೇರೆಂಟ್ಸ್ ಕೂಡ ಭಾಳ ಸಪೋರ್ಟ್ ಮಾಡಿದ್ದಾರೆ. ಏನು ಕೆಲಸನೂ ಕೂಡ ಮಾಡೋಕೆ ಕೊಡದೆ ಎಲ್ಲದಕ್ಕೂ ಕೂಡ ಭಾಳ ಚೆನ್ನಾಗಿ ಓದು ಓದಂತ ಪ್ರತಿ ಸಲ ಕೂಡ ಓದೋದಕ್ಕೆ ಅವಕಾಶ ಮಾಡಿಕೊಟ್ಟು ಇಲ್ಲಿವರೆಗೂ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ಇದೇ ಥರ ಸಪೋರ್ಟ್ ಮಾಡ್ತೀನಿ ಅಂತಲೂ ಹೇಳ್ತಿದ್ದಾರೆ. ನಮ್ಮ ಫ್ಯಾಮಿಲಿ ಕೂಡ ಅದೇ ರೀತಿ ಎಲ್ಲರೂ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಇವರು ನಮ್ಮ ಮಾಮನವರು ಮತ್ತು ನಮ್ಮ ಅತ್ತೆ ಎಲ್ಲರೂ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡಿದರು. ನಿಮಗೂ ಕೂಡ thanks. ಯಾಕಂದರೆ ನಾನು ಸನ್ಮಾನ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದಿಲ್ಲ. ಅಂದರೆ ನನ್ನ ಫೀಸ್, ಸ್ಕೂಲ್ ಫೀಸೆಲ್ಲ, ಕಾಲೇಜ್ ಫೀಸ್ ಕಮ್ಮಿ ಆಗಲಿ ಅಂತ ಅಂದ್ಕೊಂಡು ಅಷ್ಟೇ ಓದಿದ್ದು ನಾನು, ಆ ಥರ ಆಗಲಿ ಅಂತ ಓದಿದ್ದು. ಅದು ನೋಡಿದರೆ ಸನ್ಮಾನ ಲೆವೆಲೆಲ್ಲ ಬಂದು ಎಲ್ಲರೂ ಕೂಡ ಮನೆ ಮನೆಗೆ ಬಂದು ಕಾಲೇಜ್ ಫ್ರೀ ಕೊಡ್ತೀವಿ ಅಂತ, ಕಾಲೇಜ್ ಫ್ರೀ ಕೊಡ್ತೀವಿ ಅಂತ ವೈ ಜಿ ಆರ್ ವಿದ್ಯಾನಿಕೇತನು, ಕೆಂದೋಳಿ ರಾಮಣ್ಣ, ಆಳ್ವಾಸ್ ಎಲ್ಲ ಕಾಲೇಜಲ್ಲಿ ಫೋನ್ ಮಾಡಿ ಕರೆಸ್ತಿದ್ದಾರೆ. ಇದು ನೋಡಿದರೆ ನಾನು ಮಾಡಿದ್ದಿನ ಜಾಸ್ತಿನೇ ಐತೇನಪ್ಪ ಅಂತ ಅನಿಸ್ತಿದೆ ನನಗೆ. ಇದು ನೋಡಿದರೆ ಇದು ಕೂಡ ಎಕ್ಸಾಂಪಲ್ ಆಗಿದೆ. ಸೆಕೆಂಡ್ ಇಯರ್ಗೆ ಇನ್ನೂ ಚೆನ್ನಾಗಿ ಸ್ಕೋರ್ ತೊಗೊಂಡ್ರೆ ಇನ್ನೂ ಕೂಡ ಚೆನ್ನಾಗಿ ಬೆನಿಫಿಟ್ ಇದೆ ನನಗೆ ಅಂತ ಅನಿಸ್ತಿದೆ. ಅದೇ ಥರ ನಾನು ಕೂಡ ನಮ್ಮ ಪೇರೆಂಟ್ಸ್ ಹೆಸರನ್ನ ಹೆಂಗೆ ಮುಂದೆ ತೊಗೊಂಡು ಹೋಗ್ಬೇಕು ಅನ್ನೋದನ್ನು ಕೂಡ ಯೋಚನೆ ಮಾಡ್ಬೋದು. ಸ್ಕೂಲ್ ಹೆಸರು, ಕಾಲೇಜ್ ಹೆಸರು, ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ನಮ್ಮ ಸಂಸ್ಥೆ ಹೆಸರು ಕೂಡ ಮುಂದೆ ತೊಗೊಂಡು ಹೋಗ್ಬೋದು ಅಂತ ಅನಿಸ್ತಿದೆ. ನಿಮಗೆಲ್ಲರಿಗೂ ಕೂಡ thanks. ಯಾಕಂದರೆ ನೀವೆಲ್ಲರೂ ಕೂಡ ಇದಕ್ಕೆ ಒಪ್ಕೊಂಡು ಸನ್ಮಾನ ಮಾಡೋದಕ್ಕೆ, ನಮ್ಮ ಮಾಮಂಗೆ ಒಪ್ಕೊಂಡಿದ್ದಕ್ಕೆ ಎಲ್ರಿಗೂ thanks.
ದಿನದ ಶುಭಾಶಯಗಳು.
ಭಾಳ ಸಾಫ್ಟ್ ಆ್ಯಂಡ್ ಸ್ವೀಟ್, ಬೆಸ್ಟ್.
ಆಮೇಲೆ ಅಮ್ಮನವರಿಗೂ ನನ್ನ ಸಾಷ್ಟಾಂಗ ಶಿರಸಾಷ್ಟಾಂಗ ನಮಸ್ಕಾರಗಳು.
ಎಲ್ಲ.
ತಾಯಿ ಬಗ್ಗೆ ಒಂದೇ ಹೇಳ್ಬೇಕಂದ್ರೆ, ಇವತ್ತು ತಂದೆ ತಾಯಿ ಇಲ್ಲದಾಗ ತಂದೆ ಇದ್ರೆ ಹೆಂಗೆ ನೋಡ್ಕೊಳ್ತಾನಪ್ಪ ನಿಮ್ಮ ತಂದೆ ಅಂದ್ರೆ, ದೇವ್ರು ನೋಡ್ಕೊಂತಾರೆ ನೋಡ್ಕೊಂತಾರೆ ಅಂತ ಯಾರು ಹೇಳಲ್ಲ. ತಾಯಿ ನೋಡ್ಕೊಂಡಾಗ ನೋಡ್ಕೊಂಡ್ರು ನಮ್ಮ ತಂದೆ ಅಂತಾರೆ. ಅಂದ್ರೆ ದೇವರನ್ನ ಮೀರಿದಂತಹ ಇದು. ಅದು ಒಂದು ಟೈಮ್ನಲ್ಲಿ ಹೇಳ್ತಾರಲ್ಲ, ಜಗತ್ತಿನಲ್ಲಿ ಎಲ್ಲ ಕಡೆ ನಾನು ಇರ್ಲಿಕ್ಕೆ ಆಗದ ಕಡೆ ತಾಯಿಯನ್ನು ನೇಮಿಸಿದ್ದೀನಿ ಅಂತ ದೇವ್ರು ಹೇಳ್ತಾನೆ ನೋಡಿ. ಆ ರೀತಿ ತಾಯಿ ಅಂದ್ರೆ ದೇವರನ್ನ ಮೀರಿದ ವಸ್ತು. ಕೆಲವರಿಗೆ ಇದೇ ಪುಣ್ಯ ಅವ್ರು ಪಡ್ಕೊಂಡಿದ್ದಾರೆ. ನನ್ನ ತಾಯಿನೂ ಎಂಬತ್ತಾರು ವರ್ಷ ತನಕ ಇದ್ರು, ಹಾಗಾಗಿ ಆ ಪ್ರೀತಿ ಪಡ್ಕೊಂಡ್ವಿ. ಆದ್ರೆ ಅದು ನಿಮಗೆ ದೇವರ ಆ ಸುಯೋಗ ಕೊಟ್ಟಿದ್ದಾನೆ. ಇನ್ನೂ ಹೆಚ್ಚು ನೂರು ನೂರು ದಾಟ್ಲಿ, ಅಲ್ಲಿವರೆಗೂ ನಿಮ್ಮ ಅವ್ರು ನಿಮ್ಮ ಪ್ರೀತಿ ಸಿಗಲಿ ಅಂತ ಹೇಳ್ತೀನಿ ಒಂದು. ಆಮೇಲೆ ಕೀರ್ತಿ ಬಗ್ಗೆ ನಾನು ಒಂದೆರಡು ಮಾತಾಡ್ಬೇಕಂತಾನೆ ಮಾತಾಡ್ತೀನಿ ಅಂದೆ. ಕೀರ್ತಿ ಅವರ ಜೀವನ ತುಂಬ ಬಡತನದ ಜೀವನ. ನನಗೆ ಸಂಬಂಧಿಕರಾದರೂ ಕೂಡ ಇವತ್ತು ಸಂಬಂಧಗಳು ಎಷ್ಟಿರ್ತಾವೋ ಅಷ್ಟು ಇದರಲ್ಲೇ ಇರ್ತವೆ. ಅವರ ತೀರಾ ವೈಯಕ್ತಿಕವಾಗಿ ಅವರ ಫೈನಾನ್ಷಿಯಲ್ ಇದರಲ್ಲೆಲ್ಲ ನಾವು ಮಾಡೋಕ್ಕಾಗಲ್ಲ. ಅತೀ ಬಡತನದ ಜೀವ. ಅವರ ತಂದೆ ಯಾವುದೇ ಕಾರಣಕ್ಕೂ ಆ ಮಗುವಿನ ಕ್ಷೇಮಕ್ಕಾಗಲಿ ಅಥವಾ ಈವನ್ ಯಾವುದೇ ರುಟೀನ್ ಏನು ಮಾಡಬೇಕು ಅನ್ನೋ ಆ ಕರ್ತವ್ಯವನ್ನು ಕೂಡ ಮಾಡಲಾರ್ದಂಥವನು. ಹಾಗಾಗಿ ಆ ತಾಯಿ ಸ್ಥಾನದಲ್ಲಿ ಆಕಿ ಬಹಳಷ್ಟು ಶ್ರಮ ಪಟ್ಟಿದ್ದಾಳೆ ಅಂತ ಹೇಳ್ಕೊಬೋದು. ಕಠಿಣ ಪರಿಸ್ಥಿತಿ, ಏನು ಸರ್ಕಾರದಿಂದ ಸೌಲಭ್ಯ ಬರುತ್ತೆ ಅಥವಾ ಅವ್ರು ಇವ್ರು ಏನೋ ಒಂದು ಹೆಲ್ಪ್ ಆಗುತ್ತೆ, ಅದ್ರ ಮೇಲೆ ಬದುಕಬೇಕು. ಅವಳು ಕೆಲಸ ಮಾಡ್ತೀನಂದ್ರೂ ಕೂಡ ಅವಳ ತಂದೆ, ಅವಳ ಯಜಮಾನ ಬಿಡ್ತಿದ್ದಿಲ್ಲ. ನಾನು ಬೇರೆ ಕಡೆ ಕೆಲಸ ಮಾಡ್ತೀನಿ ಅಂದ್ರೂ ಕೂಡ ಬಿಡ್ತಿದ್ದಿಲ್ಲ.
ಅಷ್ಟು ಒಂದು ರೀತಿ ಕಠಿಣ ಪರಿಸ್ಥಿತಿಯಲ್ಲಿ ಆ ಮಗು. ಆಮೇಲೆ ಸ್ವಲ್ಪ ರಾತ್ರಿ ಎಲ್ಲ ಅವನು ಸ್ವಲ್ಪ ಅವನ ಹವ್ಯಾಸಕ್ಕೆ ತಕ್ಕಂತೆ ಉಳಿ ಓದ್ಲಿಕ್ಕೆ ಕೊಡ್ತಿದ್ದಿಲ್ಲ. ನಾನು ಬರ್ಬೇಕಾದ್ರೆ ಅದನ್ನೇ ಅಂದೆ, ನಿಂದು ಆರುನೂರ ಇಪ್ಪತ್ತೆರಡರಾಗ ನಂದು ಹತ್ತು ಇಪ್ಪತ್ತು ಮಾರ್ಕ್ಸ್ ಇರ್ಬೋದು ಅಂದೆ. ಯಾಕೆ ಅಂದರೆ ರಾತ್ರಿ ಅವನು ಓದ್ಲಿಕ್ಕೆ ಕೊಡ್ತಿದ್ದಿಲ್ಲ ಅವರಪ್ಪ, ಸ್ವಲ್ಪ ಹ್ಯಾಬಿಟ್ಸು. ಹಾಗಾಗಿ ಮೂರು ಗಂಟೆ ರಾತ್ರಿ.